ಸಂಗೀತ ಅವರಿಗೆ ಮತ್ತು ಪ್ರತಾಪ್ ಅವರಿಗೆ ಯಾವ ರೀತಿಯ ಟಾರ್ಚರ್ ಕೊಡ್ಬೋದೋ ಆ ರೀತಿಯ ಟಾರ್ಚರ್ಗಳು ಇವತ್ತಿನಿಂದಲ್ಲ, ನಿನ್ನೆಯಿಂದ ಸ್ಟಾರ್ಟ್ ಆಗೈತೆ ಸ್ವಾಮಿ. ನೀವೇನಾದರೂ ನೋಡ್ತಾ ಇದ್ರೆ ಬಿಗ್ ಬಾಸನ್ನು ಎಪ್ಪತ್ತನೇ ದಿನ ಅರುವತ್ತೊಂಬತ್ತನೇ ದಿನದಿಂದನೇ ನೋಡ್ಕೊ ಬಂದಿರಬೇಕು. ಯಾಕೆ ಅಂದರೆ ಅರುವತ್ತೊಂಬತ್ತನೇ ದಿನದಲ್ಲಿ ಒಂದೇ ಒಂದು ಮಿಸ್ಟೇಕ್ ಮಾಡಿದ್ಲು ಅನಿಸುತ್ತೆ ಸಂಗೀತ ಅವರು. ಅದೇನಪ್ಪ ಅಂತಂದರೆ, ಕಾರ್ತಿಕ್ಕು ಮತ್ತು ವಿನಯ್ ಇಬ್ಬರು ಪೊಲಿಟಿಕ್ಸ್ ಮಾಡ್ತಾ ಇದ್ದಾರೆ ಅಂತ ಬೋರ್ಡು ಎಸ್ ಅಂತ ಹಿಡಿದ್ಬಿಟ್ಲು ಸಂಗೀತ. ಇನ್ನು ಬಾಕಿಯವರೆಲ್ಲ ನೋ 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 ಅಂತ ಹಿಡಿದಿದ್ರು, ಆದರೆ ಸಂಗೀತ ಹಿಡಿದ್ಬಿಟ್ಟು ಟಾರ್ಗೆಟ್ ಆದ್ಲು. ಕಾರ್ತಿಕ್ಕು ಅಲ್ಲಿಂದ ಸಂಗೀತಳಿಗೆ ಎಸ್ ವಿರೋಧಿಯಾದ. ನೀವು ನೋಡಿರ್ಬೋದು ಆ್ಯಕ್ಚುಲಿ ಅದು ಯಾವ ಮಟ್ಟಿಗೆ ಒಂದು ನೋವನ್ನು ಕೊಟ್ಟಿದೆ ಸಂಗೀತಳಿಗೆ ಅಂದರೆ, ಒಬ್ಬಳೇ ಕೂತ್ಕೊಂಡು ಮಾತಾಡ್ತಾಳೆ. ನಾನು ನಿಜವಾಗ್ಲೂ ಹುಚ್ಚಿ ಆಗ್ಬಿಟ್ಲ ಸಂಗೀತ ಅಂತ ಅನಿಸ್ಬಿಡ್ತು. ಕೂತ್ಕೊಂಡು ಮಾತಾಡ್ತಾಳೆ, ಕಣ್ಣೀರು ಈ ಕಡೆ ಈ ಕಡೆ ಹರಿತಾ ಇರುತ್ತೆ. ಎಸ್, ಇದಾದ ನಂತರ ಪ್ರತಾಪ್ ಹತ್ರ ಕೂತ್ಕೊಂಡು ಮಾತಾಡ್ತಾಳೆ, ನಾನೇರ ತಪ್ಪು ಮಾಡ್ಬಿಟ್ನಾ ಹಾಗೆ ಹೇಗೆ ಅಂತ. ಆದರೆ ಪ್ರತಾಪು ಒಂದಷ್ಟು ಸಲಹೆಗಳನ್ನು ಕೊಡ್ತಾನೆ. ಏನಪ್ಪ ಅಂತಂದರೆ, ಅವ್ರು ಏನೇ ಮಾತಾಡಲಿ ಏನೇ ಇರಲಿ ನಗ್ನಗ್ತಾ ತಗೋಬೇಕು, ನೀವು ತುಂಬ ಸೀರಿಯಸ್ ಆಗಿ ತಗೊಳ್ತೀರಾ, ಅದಕ್ಕೆ ನಿಮಗೆ ಹರ್ಟ್ ಆಗ್ತಾ ಇದೆ, ಈ ರೀತಿಯ ಒಂದಷ್ಟು ಸಲಹೆಗಳನ್ನು ಕೊಡ್ತಾನೆ. ಆನಂತರ ಏನಾಗುತ್ತೆ ಅಂತಂದರೆ, ನೀವು ನೋಡಿರ್ಬೋದು, ವಿನಯ್ ಅವರು ಹೋಗ್ಬಿಟ್ಟು ನಮ್ಮ ತುಕಾಲಿಯವ್ರ ಹತ್ರ ಕೂತ್ಕೊಂಡು ಸಂಗೀತನನ್ನು ಯಾವಾಗಲೂ ಕೂಡ ರೇಗಿಸ್ತಾನೆ ಇರ್ತಾಳೆ, ನನಗೆ ಯಾವಾಗಲೂ ಒಂಥರ ಮೆಂಟಲಿ ಟಾರ್ಚರ್ ಕೊಡ್ತಾ ಇರ್ತಾಳೆ, ಇವನು ಅಗ್ರೆಸಿವ್ ಆಗಿ ಆಡ್ತಾನೆ ಆಟನ, ಆ ರೀತಿ ಆಡ್ತಾನೆ ಈ ರೀತಿ ಆಡ್ತಾನೆ ಅಂತ ಹಂಗೆ ಆಡ್ಬಿಟ್ರೆ ಚಂದ್ವನು ಅಂದ್ಬಿಟ್ಟು ಆ್ಯಕ್ಚುಲಿ ಅಲ್ಲೊಂದು ಗುಂಪುಗಾರಿಕೆಯನ್ನು ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾನೆ ವಿನಯ್. ಅದಾದ ನಂತರ ಒಂದಷ್ಟು ಜನ ಕೂತಿರ್ತಾರೆ, ನೋಡಿರ್ಬೋದು ನೀವು, ಯಾರೋ ಮೈಕಲ್ ಅವ್ರು ಕೂತಿರ್ತಾರೆ, ಈ ಕಡೆ ನಮ್ರತಾ, ತನಿಷಾ, ಇವ್ರ ಇವ್ರ ಜೊತೆಲೆಲ್ಲ ಕೂತ್ಕೊಂಡು ವಿನಯ್ ಅವರು ಎಸ್ ನಮ್ಮನ್ನು ಪೊಲಿಟಿಕ್ಸ್ ಮಾಡಿದ್ರು ಮಾಡಿದ್ರು ಅಂತಾರೆ ಅಂತ ಹೇಳಿದ್ಲು ಸಂಗೀತ. ಎಸ್, ಇನ್ಮೇಲೆ ಪೊಲಿಟಿಕ್ಸ್ ಅಂದರೆ ಏನು ಅಂತ ತೋರಿಸ್ತೀನಿ, ಪೊಲಿಟಿಕ್ಸ್ ಅಂದರೆ ಯಾವ ರೀತಿ ಇರುತ್ತೆ, ಯಾವ ರೀತಿ ಮೈಂಡ್ ವಾಶ್ ಮಾಡ್ಬೋದು ಅನ್ನೋದು ತೋರಿಸ್ತೀನಿ, ಮಾಡೋಣ ಅಂದ್ಬಿಟ್ಟು ಅಲ್ಲಿ ಎಲ್ಲರೂ ಕೂಡ ಒಂದು ಗುಂಪುಗಾರಿಕೆಯನ್ನು ಪಕ್ಕ ಮಾಡ್ಕೊಳ್ತಾರೆ. ಅದಾದ ನಂತರ ಎಸ್ ವಿನಯ್ ಇನ್ನೊಂದು ಮಾತು ಹೇಳ್ತಾನೆ, ಅವರಿಬ್ಬರೇ ಇರಬೇಕು, ಅವರಿಬ್ಬರೇ ಅಳಬೇಕು, ಯಾರ್ಯಾರು ಸಂಗೀತ ಮತ್ತು ಪ್ರತಾಪು, ಅವರಿಬ್ಬರೇ ನಗಬೇಕು, ಅವರಿಬ್ಬರೇ ಅವರಿಬ್ಬರೇ ಹೊಡೆದಾಡ್ಕೋಬೇಕು, ಯಾರೂ ಹೋಗಬೇಡಿ ಅಂತ ಹೇಳ್ತಾರೆ. ಅದಾದ ನಂತರ ಯಾರು ಕೂಡ ಅಷ್ಟಾಗಿ ಮಾತಾಡ್ಸಲ್ಲ ಅವರಿಬ್ಬರನ್ನು. ನೀವು ನೋಡಿರ್ಬೋದು, ಮಾತಾಡ್ಸಿದ್ರು ಕೊನೆಗಳಿಗೆಯಲ್ಲಿ ಅದು ಎಲ್ಲಿ ಸಿರಿಯ ಸಿರಿ ಮತ್ತು ತುಕಾಲಿ ಇಬ್ಬರು ಜಗಳ ಆಡ್ತಾ ಇರ್ತಾರೆ. ಅವಾಗಲೂ ಮಾತಾಡ್ಸೋಕೆ ಹೋಗ್ತಾಳೆ ಸಂಗೀತ, ಆದರೆ ಮಾತಾಡ್ಸಲ್ಲ. ಆದರೆ ಕೊನೆ ಘಟ್ಟದಲ್ಲಿ ಸಂಗೀತಳೆ ಮೇಲೆ ಬಿದ್ದು ತುಕಾಲಿಯನ್ನು ಮಾತಾಡಿಸ್ತಾಳೆ. ಎಸ್, ಇಲ್ಲಿ ಈ ಒಂದು ಗುಂಪುಗಾರಿಕೆ ಪ್ರತಾಪ್ ಮತ್ತು ಸಂಗೀತಳ ಮೇಲೆ ತಿರುಗಿ ಬಿದ್ದಿದೆ. ಇದು ಮುಂದಿನ ದಿನಗಳಲ್ಲಿ ಯಾವ ಮಟ್ಟಿಗೆ ಹೋಗುತ್ತೆ ಅನ್ನೋದನ್ನು ನಾವೆಲ್ಲರೂ ಕೂಡ ಕಾದು ನೋಡಬೇಕಾಗತ್ತೆ. ಇದು ಏನಾಗುತ್ತೋ ಪಾಪ, ಮೊದಲೇ ಇವರಿಬ್ಬರಿಗೂ ಕಣ್ಣಿಗೆ ಹಾನಿ ಮಾಡಿದ್ದಾರೆ, ಅದರಲ್ಲೂ ಇವಾಗ ಗುಂಪುಗಾರಿಕೆ ಮಾಡ್ತಾ ಇದ್ದಾರೆ ಅಂದರೆ ಇನ್ನೇನೇನು ಮಾಡ್ತಾರೋ ನೋಡೋಣ, ಕಾಯ್ದು ನೋಡೋಣ. ಇದ್ರ ಬಗ್ಗೆ ಎಲ್ಲ ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ.